ವೀಕ್ಷಕರೇ, Garuda Bhandara ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೆಜೆಸ್ಟಿಕ್ ಹೆಸರಿನ ಅರ್ಥವೇನು? ಬೆಂಗಳೂರಿನ ಬೃಹತ್ ಬಸ್ ಸ್ಟ್ಯಾಂಡ್ಗೆ ಈ ಹೆಸರು ಹೇಗೆ ಬಂತು ಗೊತ್ತಾ? ನೀವು ಯಾವುದೇ ಊರಿನಿಂದ ಬನ್ನಿ, ಮೆಜೆಸ್ಟಿಕ್ಗೆ ಬರದಿದ್ದರೆ ನಿಮ್ಮ ಬೆಂಗಳೂರು ಪ್ರಯಾಣ ಪೂರ್ತಿಯಾಗೋದಿಲ್ಲ. ಬೆಂಗಳೂರಿನಂತಹ ಮಹಾನಗರಕ್ಕೆ ಮೆಜೆಸ್ಟಿಕ್ busstand ಒಂದು ಕಲಶ ಇದ್ದಂತೆ. ದಿನನಿತ್ಯ ಲಕ್ಷಾಂತರ ಮಂದಿ ಬಂದು ಹೋಗುವ ಈ ಮೆಜೆಸ್ಟಿಕ್ನಲ್ಲಿ ಸಾವಿರಾರು ಮಂದಿ ತಮ್ಮ ಬದುಕಿನ ಬಂಡಿಯನ್ನು ಸಾಗಿಸುತ್ತಿದ್ದಾರೆ. ಅದೆಷ್ಟೋ ಅಸಂಖ್ಯಾತ ಜೀವಗಳಿಗೆ ಮೆಜೆಸ್ಟಿಕ್ ನೆಲೆ ಕೊಟ್ಟಿದೆ, ಬದುಕು ಕೊಟ್ಟಿದೆ, ಪಾಠ ಕಲಿಸಿದೆ. ಒಳ್ಳೆಯದು ಇದ್ದ ಮೇಲೆ ಕೆಟ್ಟದ್ದು ಇರಲೇಬೇಕು. ಮೆಜೆಸ್ಟಿಕ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯೋದಿಲ್ಲ ಅಂತ ಹೇಳಿದ್ರೆ ಅದು ಸತ್ಯದ ತಲೆ ಮೇಲೆ ಸುಳ್ಳಿನ ಕಲ್ಲು ಹೊಡೆದಂತೆ. ಅದಿರಲಿ, ಆದ್ರೆ ನಾವು ಇವತ್ತು ಹೇಳೋಕೆ ಹೊರಟಿರೋದು ಮೆಜೆಸ್ಟಿಕ್ ಅನ್ನೋ ಹೆಸರಿನ ಇತಿಹಾಸದ ಬಗ್ಗೆ. ಹಳೆ ತಲೆಮಾರಿನ ಜನರಿಗೆ ಬಿಟ್ಟರೆ ಈಗಿನ ಕಾಲದ ಬಹುತೇಕ ಮಂದಿಗೆ ಮೆಜೆಸ್ಟಿಕ್ ಅನ್ನೋ ಸುಂದರ ನಗರದ ಹೆಸರಿನ ಹಿನ್ನೆಲೆ ಗೊತ್ತೇ ಇಲ್ಲ. ಮೆಜೆಸ್ಟಿಕ್ ಅನ್ನೋ ಹೆಸರು ಹೇಗೆ ಬಂತು ಅಂತ ಕೇಳಿದ್ರೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಅದಕ್ಕೆ ಆ ಹೆಸರು ಬಂತು ಅಂತ ಹೇಳ್ತಾರೆ. ಆದರೆ ಆ busstand ಮಾಡೋಕೂ ಮುನ್ನ ಅಲ್ಲಿ ಏನಿತ್ತು ಅಂತ ತಿಳಿದಾಗ ಈ ಪರಿಸರಕ್ಕೆ ನಾವೆಂತ ಅನ್ಯಾಯ ಮಾಡಿದ್ದೀವಿ ಅಂತ ನಿಮಗೆ ಅನ್ನಿಸಿದರೆ ಖಂಡಿತವಾಗಿಯೂ ನಿಮ್ಮಲ್ಲಿ ಒಂಚೂರು ಆತ್ಮಸಾಕ್ಷಿ ಇದೆ ಅಂತ ಅರ್ಥ. ಮೆಜೆಸ್ಟಿಕ್ ಅನ್ನೋ ಹೆಸರು ಹೇಗೆ ಬಂತು ಅಂತ ತಿಳ್ಕೊಳ್ಳೋ ಮುನ್ನ ಆ ಜಾಗದಲ್ಲಿ ಏನಿತ್ತು ಅಂತ ಮೊದಲು ತಿಳಿಯೋಣ. ಅಂದಹಾಗೆ ಬೆಂಗಳೂರು ಒಂದು ಕಾಲದಲ್ಲಿ ಕೆರೆಗಳ ನಗರವಾಗಿತ್ತು. 19 ಮತ್ತು 20ನೇ ಶತಮಾನದಲ್ಲಿ ಮೆಜೆಸ್ಟಿಕ್ ಸುತ್ತಮುತ್ತ ಸಾಕಷ್ಟು ಕೆರೆಗಳಿದ್ದವು. ಬೆಂಗಳೂರು ಬೆಳೆಯುತ್ತಾ ಅಭಿವೃದ್ಧಿ ಹೊಂದುತ್ತಾ ಹೋದಂತೆ ಕೆರೆಗಳನ್ನು ಮುಚ್ಚಿ ಬೃಹತ್ ಅಪಾರ್ಟ್ಮೆಂಟ್ಗಳು, ಕಟ್ಟಡಗಳು, ಅಂಗಡಿ ಮಳಿಗೆ, ಬಸ್ ನಿಲ್ದಾಣ ಮುಂತಾದವುಗಳನ್ನು ನಿರ್ಮಾಣ ಮಾಡಲಾಯಿತು. ಈಗ ನಾವು ಹೇಳ್ತಿರುವ ಮೆಜೆಸ್ಟಿಕ್ನ ಬೃಹತ್ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡುವ ಮುನ್ನ ಅಲ್ಲೊಂದು ಬೃಹತ್ ಕೆರೆ ಇತ್ತು. ಆ ಕೆರೆಯ ಹೆಸರು ಧರ್ಮಾಂಬುಧಿ ಕೆರೆ. ಸರಿಯಾಗಿ ನಿರ್ವಹಣೆ ಮಾಡದೆ ರಾಜಕಾರಣಿಗಳ ಬೇಜವಾಬ್ದಾರಿಯಿಂದ ಕೆರೆ ಬತ್ತಿ ಹೋಯಿತು. ಹೀಗಾಗಿ ಅಂದಿನ ಕಾಲದಲ್ಲಿ ಬತ್ತಿ ಹೋಗಿದ್ದ ಧರ್ಮಾಂಬುಧಿ ಕೆರೆಯನ್ನು ಮುಚ್ಚಿ ಅದರ ಮೇಲೆ ಬಸ್ ನಿಲ್ದಾಣ ನಿರ್ಮಾಣ ಮಾಡಲಾಯಿತು. ಈಗಿರುವ ಬಸ್ ನಿಲ್ದಾಣವನ್ನು ಮಾಜಿ ಸಿಎಂ ಆರ್ gundurao ನಿರ್ಮಿಸಿದರು. ಬೆಂಗಳೂರು ಕೋಟ್ಯಂತರ ಜನರಿಗೆ ನೆಲೆ ಕೊಟ್ಟಿದೆ ಅನ್ನೋದು ಸತ್ಯ. ಆದರೆ ಒಂದು ಕಾಲದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇದ್ದ ಕೆರೆಗಳು ಇಂದು ಬೆರಳೆಣಿಕೆಯ ಸಂಖ್ಯೆಯಲ್ಲಿ ಅಷ್ಟೇ ಇದೆ. ಆ ಕಾಲದಲ್ಲಿ ಬೆಂಗಳೂರಿಗೆ ನೀರಿನ ಬರವೇ ಇರಲಿಲ್ಲ. ಎಂತಹ ಸ್ವಾರ್ಥ ಜನರು ನೋಡಿ, ಅಬ್ಬಬ್ಬ ಅಂದ್ರೆ 60ರಿಂದ 70 ವರ್ಷ ಬದುಕುವ ಸ್ವಾರ್ಥ ಬದುಕಿಗೋಸ್ಕರ ನೂರಾರು ವರ್ಷ ಅಸಂಖ್ಯಾತ ಜನರಿಗೆ ಬದುಕಿನ ಸೆಲೆಯಾಗಿದ್ದ ಕೆರೆಗಳನ್ನು ನುಂಗಿ ಅಲ್ಲಿ ಬೃಹತ್ ಕಟ್ಟಡ ಮತ್ತೊಂದು ಮಗದೊಂದು ಕಟ್ಟಿ ಮುಂದಿನ ಪೀಳಿಗೆಯ ಜನರಿಗೆ ಗೋರಿ ಕಟ್ಟುತ್ತಿದ್ದಾರೆ. ಜಸ್ಟ್ ಇಮ್ಯಾಜಿನ್, ಕಾವೇರಿ ನದಿಯ ನೀರು ಬರದೇ ಇರುತ್ತಿದ್ದರೆ ಇಂದು ಬೆಂಗಳೂರಿನ ಸ್ಥಿತಿ ಹೇಗಾಗುತ್ತಿತ್ತು? ಇನ್ನೂ ಬುದ್ಧಿ ಕಲಿತಿಲ್ಲ ನಮ್ಮ ಜನ. ಅಂದ ಹಾಗೆ ಮೆಜೆಸ್ಟಿಕ್ ಎಂಬ ಹೆಸರು ಬರಲು ಕಾರಣ majestic ಸಿನಿಮಾ Theater. ಹೌದು, ಈ ಮೆಜೆಸ್ಟಿಕ್ನಲ್ಲಿ ಹಲವಾರು ಸಿನಿಮಾ ಥಿಯೇಟರ್ಗಳಿದ್ದವು. ಅವುಗಳಲ್ಲಿ ಕೆಲವೊಂದು ಮುಚ್ಚಿ ಹೋಗಿವೆ. ಮೊದಲು ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಮೆಜೆಸ್ಟಿಕ್ ಎಂಬ Theater ಇತ್ತು. ಅದು ಭಾರಿ ಫೇಮಸ್ ಆಗಿದ್ದ Theater. ಹೀಗಾಗಿ ಆ ಹೆಸರಿನಿಂದಲೇ ಮುಂದೆ ಮೆಜೆಸ್ಟಿಕ್ ಎಂದು ಮುಂದೆ ಕರೆಯಲಾಯಿತು.
ಈ ಸಿನಿಮಾ Theater ಅನ್ನು 1920ರಲ್ಲಿ ಕಟ್ಟಲಾಗಿತ್ತು. ಬಹಳ ಪ್ರಸಿದ್ಧಿ ಹೊಂದಿದ್ದರಿಂದಲೇ ಇಲ್ಲಿ ಮೆಜೆಸ್ಟಿಕ್ ಎಂಬ ಹೆಸರು ಚಾಲ್ತಿಗೆ ಬಂತು. ಇನ್ನು ಮೆಜೆಸ್ಟಿಕ್ನಲ್ಲಿರುವ ಅಣ್ಣಮ್ಮ ದೇವಸ್ಥಾನ ಇಡೀ ಬೆಂಗಳೂರಿನಲ್ಲಿಯೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಅಣ್ಣಮ್ಮ ತಾಯಿ ಇಡೀ ಬೆಂಗಳೂರನ್ನು ಕಾಯುತ್ತಾಳೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಇಲ್ಲಿ ಪ್ರತಿದಿನವೂ ಕೂಡ ಪೂಜೆ ಪುನಸ್ಕಾರಗಳು ನೆರವೇರುತ್ತವೆ. ಅಮಾವಾಸ್ಯೆ ಹಾಗೂ ಪೌರ್ಣಿಮೆಯಂದು ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಇನ್ನು ಗಲ್ಲಿ ಗಲ್ಲಿಗೂ ಕೂಡ ಅಣ್ಣಮ್ಮನ ಉತ್ಸವವನ್ನು ಯುವಕರು ಮಾಡುತ್ತಲೇ ಬರುತ್ತಿದ್ದಾರೆ. ಮೆಜೆಸ್ಟಿಕ್ ಮೊದಲಿನಿಂದಲೂ ಕೂಡ ಚಿತ್ರಮಂದಿರಗಳಿಗೆ ಫೇಮಸ್. ಯಾವುದೇ ಚಿತ್ರ ತೆರೆಗೆ ಬಂದರೆ ಮೆಜೆಸ್ಟಿಕ್ನಲ್ಲಿರುವ ಸಂತೋಷ್, ಅನುಪಮ, ತ್ರಿವೇಣಿ, ನರ್ತಕಿ ಹೀಗೆ ಹಲವಾರು ಚಿತ್ರಮಂದಿರಗಳಿದ್ದು, ಜನರು ಹೊಸ ಹೊಸ ಚಿತ್ರಗಳು ತೆರೆಗೆ ಬಂದಾಗ ತಮ್ಮಿಷ್ಟದ ಹೀರೋ, ಹೀರೋಯಿನ್ ನೋಡಲು ಚಿತ್ರಮಂದಿರಗಳಿಗೆ ಬರುತ್ತಾರೆ. ಹಲವಾರು ಚಲನಚಿತ್ರಗಳ ಚಿತ್ರೀಕರಣವನ್ನು ಕೂಡ ಮೆಜೆಸ್ಟಿಕ್ನಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಕೆಂಪೇಗೌಡ ಬಸ್ ನಿಲ್ದಾಣ ಏಷ್ಯಾದಲ್ಲಿಯೇ ಅತಿದೊಡ್ಡ ಬಸ್ ನಿಲ್ದಾಣವಾಗಿದೆ. ಕೆಎಸ್ಆರ್ಟಿಸಿ ಹಾಗೂ ಬಿಎಂಟಿಸಿ, ಖಾಸಗಿ ಮೂರು ಬಸ್ ನಿಲ್ದಾಣವನ್ನು ಒಟ್ಟಿಗೆ ಒಂದೇ ಕಡೆ ನೋಡಬಹುದಾಗಿದೆ. ಅಕ್ಕಿಪೇಟೆ, ಬಳೆಪೇಟೆ, ಚಿಕ್ಕಪೇಟೆಗೂ ತುಂಬಾ ಹತ್ತಿರದಲ್ಲೇ ಇದೆ. ಇದರ ಜೊತೆಗೆ ಹಲವಾರು ಶಾಪಿಂಗ್ ಕಾಂಪ್ಲೆಕ್ಸ್, ಹೋಟೆಲ್, ವಸತಿಗೃಹಗಳು ಮೊದಲಾದವುಗಳನ್ನು ಒಳಗೊಂಡಿವೆ. ಮಾಹಿತಿ: ಸಾಮಾಜಿಕ ಜಾಲತಾಣ.